ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. Super Academy ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಳ ಮೀಸಲಾತಿ ಜಾರಿಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿರ್ತಕ್ಕಂಥ ನೋಡಿ, ಇವತ್ತು ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಒಪ್ಪಿಗೆ ನೀಡಿರ್ತಕ್ಕಂಥದ್ದು. ಇವಾಗ ಸುಮಾರು ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ, ಇದು ಸಂಪೂರ್ಣವಾಗಿ ಜಾರಿಗೆ ಬಂತ ಅಂತೇಳಿ ಕಮೆಂಟನ್ನು ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಸಂಪೂರ್ಣವಾಗಿ ಇನ್ನೂ ಜಾರಿಗೆ ಬಂದಿಲ್ಲ. ಇವಾಗ ಅಧಿವೇಶನದಲ್ಲಿ ಇದನ್ನ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನು ನೀಡಿರ್ತಕ್ಕಂಥದ್ದು. ಇದು ಸಂಪೂರ್ಣವಾಗಿ ಯಾವಾಗ ಜಾರಿಗೆ ಬರುತ್ತೆ ಮತ್ತು ಈ 2025ರ ಎಲ್ಲ ನೇಮಕಾತಿಗಳು ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಆದ್ದರಿಂದ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ WhatsApp ಮತ್ತು telegram ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಸ್ನೇಹಿತರೆ, ಲಿಂಕು ಡಿಸ್ಕ್ರಿಪ್ಷನ್ದಲ್ಲಿರ್ತಕ್ಕಂಥದ್ದು. ಅಲ್ಲಿ ಪ್ರಚಲಿತ ಘಟನೆಗಳ ಒಂದು PDF ಹಾಗೂ ವಿಡಿಯೋಗಳು ಸಿಗ್ತಕ್ಕಂಥದ್ದು. ಈ ಒಳ ಮೀಸಲಾತಿ ಜಾರಿಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿರ್ತಕ್ಕಂಥ ನೋಡಿ, ಯಾವುದೇ ಒಂದು ಮಸೂದೆಗೆ ಈ ಸಚಿವ ಸಂಪುಟ ಒಪ್ಪಿಗೆ ನೀಡುವುದು ಬಹಳ ಮುಖ್ಯವಾಗಿರ್ತದೆ. ಇವಾಗ ಈ ಒಳ ಮೀಸಲಾತಿ ವರದಿಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ನೀಡ್ತೋಪ ಅಂದ್ರೆ ಅದು ಜಾರಿಗೆ ಬರೋದು ಬಹಳ ದಿನ ಬಾಕಿ ಉಳಿಯೋದಿಲ್ಲ. ಒಟ್ಟಿನಲ್ಲಿ ಸಚಿವ ಸಂಪುಟದಲ್ಲಿ ಬಹಳ ಅಚ್ಚುಕಟ್ಟಾಗಿ ಸಿದ್ದರಾಮಯ್ಯನವರು ಇದನ್ನ ನಿರ್ವಹಿಸಿದ್ದಾರೆ. ಇದರ ಕ್ರೆಡಿಟ್ ಕೂಡ ಸಿದ್ದರಾಮಯ್ಯದವರಿಗೆ ಸಲ್ಲಿಸ್ತದೆ. ಅವರು ರಾಜಕೀಯವಾಗಿ ಇದನ್ನು ನೋಡಿದ್ರು ಕೂಡ ಇಲ್ಲಿ ರಾಜಕಾರಣಿಗಳು ಏನು ಮಾಡ್ತಾರಪ್ಪ ಅಂದ್ರೆ, ಅವರು ಹೋಟನ್ನ ಆಧಾರವಾಗಿಟ್ಕೊಂಡೆ ಯಾವುದೇ ಕೆಲಸ ಮಾಡೋದು, ಅವರು ಏನೇ ಮಾಡಲಿ ಒಟ್ಟಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡ್ತಕ್ಕಂಥ ಒಂದು ಇದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಒಟ್ಟಿನಲ್ಲಿ ಜಾರಿಗೆ ಒಪ್ಪಿಗೆ ನೀಡ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಒಟ್ಟಿನಲ್ಲಿ ಆ ಒಂದು ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಇದನ್ನ ಬಹಳ ಅಚ್ಚುಕಟ್ಟಾಗಿ ಒಪ್ಪಿಗೆಯನ್ನ ತಂದುಕೊಂಡಿರ್ತಾರೆ. ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಇನ್ನು ಈ ಒಳ ಮೀಸಲಾತಿ ಸಂಪೂರ್ಣವಾಗಿ ಯಾವಾಗ ಜಾರಿಗೆ ಬರುತ್ತೆಪ್ಪ ಅಂದ್ರೆ, ಒಟ್ಟಿನಲ್ಲಿ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ನೀಡ್ತೋಪ್ಪ ಅಂದ್ರೆ ಅದು ಆಲ್ಮೋಸ್ಟ್ ಜಾರಿಗೆ ಬಂದಂಗಿರುತ್ತೆ. ಈ ಅಧಿವೇಶನ ಮುಗಿದ ತಕ್ಷಣ ಇದು ಜಾರಿಗೆ ಬರ್ತಕ್ಕಂಥದ್ದು. ಕೇವಲ ಒಂದು 15-20 ದಿನದಲ್ಲಿ ಇದರ ಒಂದು ಎಲ್ಲ ಪ್ರೊಸೆಸ್, ಎಲ್ಲ ಹಂತಗಳು ಮುಕ್ತಾಯ ಆಗ್ತಕ್ಕಂಥದ್ದು. ಇನ್ನು ಒಂದು ತಿಂಗಳಲ್ಲಿ ಎಲ್ಲ ಏನು ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥ ಎಲ್ಲ ಒಂದು ನೋಟಿಫಿಕೇಶನ್ ಆಗ್ತಕ್ಕಂಥದ್ದು. ಎಷ್ಟು ಹುದ್ದೆಗಳಿಗೆ ಒಂದು ಆರ್ಥಿಕ ಅನುಮೋದನೆ ಸಿಕ್ಕಿದೆ ಎಲ್ಲವೂ ಕೂಡ ನೋಟಿಫಿಕೇಶನ್ ಆಗ್ತವೆ. ಆದ್ದರಿಂದ ಸ್ವಲ್ಪ ನೀವು ಕೂಡ ಅಧ್ಯಯನದ ಕಡೆಗೆ ಒತ್ತನ್ನು ಕೊಡಿ. ಈ ಒಳ ಮೀಸಲಾತಿ ವರದಿ ಸಂಪೂರ್ಣವಾಗಿ ಈ ಅಧಿವೇಶನ ಮುಗಿದ ತಕ್ಷಣ ಜಾರಿಗೆ ಬರ್ತಕ್ಕಂಥದ್ದು.
ಇನ್ನು ಕೊನೆಯದಾಗಿ ಈ 2025ರ ಎಲ್ಲ ನೇಮಕಾತಿಗಳು ಯಾವಾಗ ನಡೆಯುತ್ತೆಯಪ್ಪ ಅಂದ್ರೆ, ಆಗ ತಾನೇ ಹೇಳಿರೋ ಹಾಗೆ ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥ ಎಲ್ಲ ಹುದ್ದೆಗಳು ಇದು ಆದ ತಕ್ಷಣ, ಅಂದರೆ ಒಳ ಮೀಸಲಾತಿ ಸಂಪೂರ್ಣವಾಗಿ ಜಾರಿಗೆ ಬಂದ ತಕ್ಷಣ ಆ ನೋಟಿಫಿಕೇಶನ್ ಅಧಿಸೂಚನೆ ಆಗ್ತಕ್ಕಂಥ. ನೋಡಿ, ಪೊಲೀಸಲ್ಲಿ CR ಆಗಿರ್ಬೋದು, DR ಆಗಿರ್ಬೋದು, KSRP 1500 ಹುದ್ದೆಗಳು ಆಲ್ರೆಡಿ ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು, ಅದು ಬಹಳ ಬೇಗನೆ ಅಧಿಸೂಚನೆ ಆಗ್ತಕ್ಕಂಥದ್ದು. ಇನ್ನು ಸುಮಾರು ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು, ಎಷ್ಟು ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ ಎಲ್ಲವೂ ಕೂಡ ಜಾರಿಗೆ ಅಂದರೆ ಅಧಿಸೂಚನೆ ಆಗ್ತಕ್ಕಂಥದ್ದು. ನೀವು ಕೂಡ ಹೆಚ್ಚು ಅಧ್ಯಯನದ ಕಡೆಗೆ ಒತ್ತನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಸರ್ಕಾರ ಇದನ್ನ ಬೇಗ ಮುಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಇದನ್ನ ಬೇಗ ಮುಗಿಸ್ಲಿ ಅಂತಕ್ಕಂಥದ್ದು ನಮ್ಮ ಆಶೆಯು ಕೂಡ ಆಗಿರ್ತದೆ, ಅದು ನಿಮ್ಮ ಆಶೆಯು ಕೂಡ ಆಗಿರ್ತದೆ. ಒಟ್ಟಿನಲ್ಲಿ ಬೇಗ ಮುಗಿದು ಅಧಿಸೂಚನೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.